ಸೊ ಹೀಗೆ ಕೇಂದ್ರದ ಹೆಗಲಿಗೆ ಹಾಕುವಂತಹ ನಡೆಯನ್ನ ಸರ್ಕಾರ ಇಲ್ಲಿ ಪ್ರದರ್ಶಿಸಿದೆ. ಚುನಾವಣಾ ಸಂದರ್ಭದಲ್ಲಿ ಈಗ ನಮ್ದೇನೂ ಇಲ್ಲ, ಕೇಂದ್ರಕ್ಕೆ ನಾವು ಶಿಫಾರಸ್ ಮಾಡಿದೀನಿ, ಅಲ್ಲಿಂದ ಅದು ನಿರ್ಧಾರ ಬರಬೇಕು ಅನ್ನುವಂಥ ಒಂದು ಹೊಸ ದಾಳವನ್ನ ಸರ್ಕಾರ ಇಲ್ಲಿ ಉರುಳಿಸಬಹುದು ಅಂತ ಕಾಣಿಸುತ್ತೆ. ಇದರ ಜೊತೆಗೇನೆ ಗೃಹಜ್ಯೋತಿ ಯೋಜನೆಯಲ್ಲಿ ಸರ್ಕಾರದಿಂದ ಬದಲಾವಣೆಯನ್ನ ಮಾಡಲಾಗಿದೆ. ಗೃಹಜ್ಯೋತಿ ಅಂತ ಅಂದ್ರೆ ಇಂತಿಷ್ಟು ಪ್ರಮಾಣದ ಉಚಿತವಾದಂತಹ ವಿದ್ಯುತ್ತನ್ನ ನೀಡುವಂತಹ ಒಂದು ಗ್ಯಾರಂಟಿ ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ, ನಿಮ್ಗೆ ಗೊತ್ತಿರೋ ಹಾಗೆ 200 ಯೂನಿಟ್ ತನಕ. ಬಟ್ ಬಳಸಿದಂತ 10 ತಿಂಗಳ ಸರಾಸರಿ ಮೇಲೆ ಅದನ್ನ ನಿರ್ಧಾರ ಆಗುವಂಥದ್ದು. ಈಗ ಓಕೆ, ಸರ್ಕಾರದಿಂದ ಬದಲಾವಣೆ ಮಾಡಲಾಗಿದೆ. ಏನು ಅಂತ ಅಂದ್ರೆ ಹೆಚ್ಚುವರಿ ಶೇ.10% ಉಚಿತ ಯೂನಿಟ್ ಬದಲು 10 ಯೂನಿಟ್ ಅನ್ನ ಕೊಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆಯಂತೆ. ಸರಾಸರಿ ವಿದ್ಯುತ್ ಬಳಕೆಯ ಬಳಿಕ 10 ಯೂನಿಟ್ ಅನ್ನ ಹೆಚ್ಚುವರಿ ನೀಡೋದಕ್ಕೆ. ಈ ಹಿಂದೆ ಸರಾಸರಿ ನಂತರ ಶೇ.10% ಹೆಚ್ಚುವರಿ ಉಚಿತ ನೀಡಲಾಗ್ತಾ ಇತ್ತಲ್ಲ, ಈಗ 10 ಯೂನಿಟ್ ಕೊಡೋದು. ಓಕೆ, ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಪ್ರತಿ ತಿಂಗಳು 50 ಯೂನಿಟ್ ವಿದ್ಯುತ್ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ 10 ತಿಂಗಳ ಸರಾಸರಿ ಎಷ್ಟಾಯ್ತು? 500 ಯೂನಿಟ್ ಡಿವೈಡೆಡ್ ಬೈ 10 ಅಂದ್ರೆ 50 ಯೂನಿಟ್ ಆಯ್ತು. ಅದ್ರ ಮೇಲೆ 5 ಯೂನಿಟ್ ಕೊಡ್ತಿದ್ರು, ಪರ್ಸೆಂಟೇಜ್ 10% ಆಫ್ ಈ ಸರಾಸರಿ ಅಥವಾ ಆವರೇಜ್ ಯೂನಿಟ್ ಏನ್ ಬರ್ತಿತ್ತು ಅದು. ಈಗ ಅದ್ರ ಬದಲು 10 ಯೂನಿಟೇ ಕೊಟ್ಬಿಡೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಅವ್ರು ಎಷ್ಟು ಯೂನಿಟ್ಸನ್ನು ಕನ್ಸ್ಯೂಮ್ ಮಾಡ್ತಾಯಿದ್ರು ಅದಕ್ಕಿಂತ 10% ಹೆಚ್ಚಿನವರೆಗೆ ಕೊಡ್ತೀವಿ ಅಂತೇಳಿ. ಅದನ್ನು 10% ಬದಲಿಗೆ ಹೆಚ್ಚುವರಿ 10 ಯೂನಿಟ್ ಅರ್ಹತೆಗೆ ಹೆಚ್ಚುವರಿ 10 ಅರ್ಹತಾ ಯೂನಿಟ್ಗಳನ್ನು ನೀಡೋದ್ರ ಬಗ್ಗೆ, ಒದಗಿಸೋದ್ರ ಬಗ್ಗೆ ನಿರ್ಣಯ ಮಾಡಿದ್ವಿ. ಸಿ, ಅರ್ಲಿಯರ್ it was ನಮ್ಮದು 200 ಯೂನಿಟ್ಸ್ ಇತ್ತಲ್ಲ, 90 ಯೂನಿಟ್ ನಾನು ಕನ್ಸ್ಯೂಮ್ ಮಾಡ್ತಿದ್ದೆ ಅಂದರೆ ನನಗೆ 100 ಯೂನಿಟ್ 10% ಅಂದರೆ 9.
ಸೊ ಬಹುಶಃ ಇದು 100 ಯೂನಿಟ್ಗಿಂತ ಜಾಸ್ತಿ ಯಾರ್ಯಾರು ಬಳಸ್ತಾ ಇದ್ದಾರೆ, 120 130 ಯೂನಿಟ್ ಯಾರು ಬರ್ತಾರೋ ಅವರಿಗೆಲ್ಲ ಈಗ 3 ಯೂನಿಟ್ ಕಮ್ಮಿನೇ ಆಗುತ್ತೆ. ಸರಾಸರಿ ಅಂತಾನೆ ಅವ್ರಿಗೆ 13 ಯೂನಿಟ್ ಸಿಗ್ತಾ ಇತ್ತು ನೀವೇನಾದ್ರೂ 130 ಯೂನಿಟ್ ಯೂಸ್ ಮಾಡ್ತಾ ಇದ್ರೆ. ಈ ಪ್ರಕಾರವಾಗಿ 10 ಯೂನಿಟೇ ಸಿಗೋದು, 3 ಯೂನಿಟ್ ಕಮ್ಮಿ ಆಯ್ತು. 100ಕ್ಕಿಂತ ಒಳಗೆ ಬಳಸ್ತಾ ಇದ್ದಂಥವ್ರಿಗೆ ಬಹುಶಃ ಅನುಕೂಲ ಆಗುತ್ತೆ ಅಂತ ಕಾಣಿಸುತ್ತೆ. ಇದು.